Hi friends, welcome back to my YouTube channel Aishwarya vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದ ನಂತರ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಬರ್ತಾ ಹೋಗುತ್ತೆ. ತುಂಬ ದಿನ ಏನು ತುಂಬ ತಿಂಗಳುಗಳು, ವರ್ಷಗಳ, ಒಂದು ವರ್ಷ ಕೂಡ ಆಗೋಯ್ತು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡಿ. ಆಫ್ಟರ್ ಡೆಲಿವರಿ ನಾನು ವ್ಲಾಗ್ನೇ ಮಾಡಲಿಲ್ಲ. ಯಾಕೆ ಅಂದರೆ ಸಮ್ ಫ್ಯಾಮಿಲಿ ಇಶ್ಯೂಸಿಂದ ನಾನು ವ್ಲಾಗ್ನ ಮಾಡೋದಕ್ಕಾಗಲಿಲ್ಲ. ವೀಡಿಯೋಸ್ಗಳಿತ್ತು ಬಟ್ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ 1 ಇಯರ್ ನಾನು ಬ್ರೇಕ್ ತೊಗೊಂಡು ಇವಾಗ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಬರ್ತಾ ಹೋಗುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಬೆಳಗಿನ ಟಿಫನ್ಗೆ ಟೊಮೆಟೊ ಬಾತ್ ಕೂಡ ಮಾಡ್ತಾಯಿದ್ದೆ. ಹಾಗೆ ಬೇಗ ಹೋಗಬೇಕು ನಾನು ಅಂತ ಹೇಳಿ ನಮ್ಮ ಹಸ್ಬೆಂಡು ಬಾಕ್ಸಿಗೆ ಹಾಕ್ಕೊಟ್ಬಿಟ್ರು, ತಿನ್ನೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಕುಕ್ಕರ್ ಲಿಡ್ನ ಬೇಗ ಓಪನ್ ಮಾಡಿಬಿಟ್ಟೆ, ಕೂಲ್ ಮಾಡಿಬಿಟ್ಟು. ಹಾಗಾಗಿ ಅದು ಪಲಾವು ನೀಟಾಗಿ ಆಗಿಲ್ಲ, ಟೊಮೆಟೊ ಬಾತು. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀನಿ, ಹಾಕ್ಕೊಡು ಅಂತ ಹೇಳಿದ್ರು. ಹಾಗಾಗಿ ಬಾಕ್ಸಿಗೆ ಹಾಕ್ಕೊಟ್ಟೆ. ಅವರು ಹೊರಟ್ರು ಬಾಕ್ಸ್ನ ತೊಗೊಂಡು. ಇವತ್ತು ಗುರುಪೂರ್ಣಿಮಾ ಆಗಿರೋದ್ರಿಂದ ತುಂಬ ಕೆಲಸಗಳಿದೆ ಮನೆಯಲ್ಲಿ. ಹಾಗಾಗಿ ಇನ್ನು ಮಗಳು ಮಲಗಿದ್ಲು, ಹಾಗಾಗಿ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ ಕೆಲಸಗಳು. ಹಾಗಾಗಿ ಎಲ್ಲ ಅವಳು ಎದ್ದೊಳಷ್ಟರಲ್ಲಿ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಎದ್ದೇ ಬಿಟ್ಲು ಅವಳು. ನಾನು ಕೂಡ ಟಿಫನ್ ಮಾಡಿಬಿಡೋಣ ಅಂತ ಹೇಳಿ ಟಿಫನ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಮಗಳು ಎದ್ದರೆ ನಾನು ಟಿಫನ್ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಟೈಮ್ ಬಂದು 9 o'clock ಆಗಿದೆ. ಹಸ್ಬೆಂಡ್ ಈಗ ಹೋದ್ರಲ್ಲ, ಹಾಗಾಗಿ ನಾನು ಟಿಫನ್ ಮಾಡಿಕೊಂಡು ನೆಕ್ಸ್ಟ್ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋತೀನಿ. ಬನ್ನಿ, ಇವತ್ತಿನ ಡೇ ಹೇಗೋಗುತ್ತೆ ಅಂತ ತೋರಿಸ್ತೀನಿ. ಈವ್ನಿಂಗ್ ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಇವತ್ತು ಗುರುಪೂರ್ಣಿಮಾ ಆಗಿರೋದ್ರಿಂದ ಟೆಂಪಲಿಗೆ ಹೋಗಿ ಬರೋಣ ಅಂತ ಹೇಳಿ. ನನ್ನ ಮಗಳು ಆಲ್ರೆಡಿ ಎದ್ದೇಳ್ತಾ ಇದ್ದಾಳೆ. ನನ್ನ ತಟ್ಟೆಗೆ ಹಾಕೊಳ್ತು ಅಂದರೆ ನನ್ನ ಮಗಳು ಎದ್ಬಿಡ್ತಾಳೆ. ಸೊ ಮಲಗಿರುವಾಗಲೇ ತಿನ್ನೋಣ ಅಂತ ಅನ್ಕೊತೀನಿ, ಆಗಲ್ಲ. Good morning. ಇವಳು ನನ್ನ ಪುಟಾಣಿ ಮಗಳು ದಿಶಾನ್ವಿ. ಹಾಯ್ ಮಾಡು. ಈಗ ಎದ್ದಿದ್ದಾರೆ, ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಆಗಬೇಕು. ನೆಕ್ಸ್ಟ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ಎದ್ದ ತಕ್ಷಣ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಅವಳನ್ನ ಎತ್ಕೊಂಡು ಒಂದು 10 ನಿಮಿಷ ಮುದ್ದಾಡಿ ಅವಳನ್ನ ಸಮಾಧಾನ ಮಾಡಿದ್ರೆ ಅವಳು ಸಮಾಧಾನ ಆಗೋದು. ಎಲ್ಲ ಮಕ್ಕಳು ಆಲ್ಮೋಸ್ಟ್ ಹೀಗೆ ಅಂತ ಅನ್ಕೋತೀನಿ. ಹಾಗಾಗಿ ಅವಳನ್ನ ಎತ್ಕೊಂಡು ಸ್ವಲ್ಪ ಮುದ್ದಾಡಿ ಸ್ವಲ್ಪ ಸಮಾಧಾನ ಮಾಡಿ ಆಮೇಲೆ ಬಿಡ್ತೀನಿ, ಸ್ವಲ್ಪ ಆ್ಯಕ್ಟಿವ್ ಆಗ್ತಾಳೆ.
ಹಾಗೆ ಅವಳು ಎದ್ದ ತಕ್ಷಣ ಫ್ರೆಶ್ ಅಪ್ ಮಾಡಿ ಅವಳಿಗೆ ರಾಗಿ ಸರಿ ಕೂಡ ಮಾಡಿ ತಿನ್ನಿಸ್ದೆ. ರಾಗಿ ಸರಿ ಆದರೆ ಸ್ವಲ್ಪ ಇಷ್ಟಪಟ್ಕೊಂಡು ತಿಂತಾಳೆ, ಬೇರೆ ಫುಡ್ ಅಂತೂ ಅವಳು ತಿನ್ನೋಕೆ ಇಷ್ಟನೇ ಪಡೋದಿಲ್ಲ. ಅಷ್ಟರಲ್ಲಿ ಅಮ್ಮ ಮತ್ತು ನನ್ನ ತಂಗಿ ಕೂಡ ಬಂದರು. ನಾನು ಟ್ರೈಪೋಡ್ ಸ್ಟ್ಯಾಂಡ್ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೆ, ಹಾಗಾಗಿ ಅಮ್ಮ ಈ ಸೈಡೇ ಬಂದಿದ್ದರು, ನಮ್ಮ ಮನೆ ಸೈಡ್ ಅಂತ ಹೇಳಿಬಿಟ್ಟು ಟ್ರೈಪೋಡ್ ಸ್ಟ್ಯಾಂಡ್ ಕೊಟ್ಟೋಗೋಕೆ ಬಂದಿದ್ದರು. ಅವ್ರು ಬಂದ್ರಂತೂ ತುಂಬ ಖುಷಿ. ನನ್ನ ತಂಗಿನ ನಮ್ಮ ಅಮ್ಮನ ನೋಡಿಬಿಟ್ರಂತೂ ಅವಳು ಕರ್ಕೊಂಡೋಗಿ ಅಂತ ಇರ್ತಾಳೆ. ಅವಳಿಗೆ ಇರೋಕ್ಕೆ ಇಷ್ಟ ಇಲ್ಲ ನಮ್ಮ ಮನೇಲಿ ಆ್ಯಕ್ಚುಲಿ. ಯಾಕೆಂದರೆ ನಾನು ಒಬ್ಬಳೇ ಇರ್ತೀನಿ, ಅವಳಿಗೆ ಆಟಾಡ್ಸೋದಕ್ಕೆ ಯಾರೂ ಇರೋದಿಲ್ಲ. ಹಾಗಾಗಿ ಅವ್ರ ಜೊತೆ ಹೋಗೋದಕ್ಕೆ ಇಷ್ಟಪಡ್ತಾಳೆ. ನಮ್ಮ ಅಮ್ಮನ ಮನೇಲಿ ಇರೋಕ್ಕಂತೂ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ನಮ್ಮಮ್ಮನೂ ಅವಳನ್ನ ತುಂಬ ಇಷ್ಟಪಡ್ತಾರೆ. ನಮ್ಮ ಮನೇಲಿ ಎಲ್ಲರೂ ಕೂಡ ಅವಳನ್ನ, ಮೊದಲನೇ ಮೊಮ್ಮಗಳಲ್ವ, ಅದಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಹೋಗೋಣ ಹೋಗೋಣ ಅಂತ ಹೇಳ್ತಾ ಇದ್ಲು ನಮ್ಮಮ್ಮಂಗೆ. ದಿಶಾನ್ವಿ, ದಿಶಾನ್ವಿ ಎಲ್ಲಿಗೆ ಹೋಗ್ತಿರೋದು?
ನಡಿ ಹೋಗೋಣ. ಅಮ್ಮಮ್ಮ ಮನೆ ಬಿಡು, ಏನಾಯ್ತು ಬಿಡು.
ನಾನು ಬರಲ್ಲ, ನಾನು ಬರಲ್ಲ, ಬಾಯ್. ನೀನು ಅಮ್ಮಮ್ಮ ಹೋಗು. ಬಾಯ್.
ಅಮ್ಮಮ್ಮ ಮನೆ ಹೋಗ್ತಿದ್ದೀರಾ?
ಫೋನಿಲ್ಲಮ್ಮ ನಿಮ್ದು?
ಬಾಯ್.
ಬಾಯ್.
ಅಯ್ಯೋ ಆನಂದ.
ಬಾಯ್.
ಖುಷಿ ಕೊಡಪ್ಪ ಮಮ್ಮಿಗೆ.
ಚಿನ್ನ ಕಿಶು
ಬಾಯ್.
ಕಿಸಿ ಕೊಡಿ.
ಖುಷಿ ಹಿಂಗೆ ಹಿಂಗೆ.
ಬಾಯ್, ಹುಷಾರು ಮಗಳು.
ಅಯ್ಯೋ ಅಯ್ಯೋ, ನನಗೆಲ್ಲ ಮೊದಲೇ ಹೋಗ್ತಾ ಇದ್ದಪ್ಪ. ತಡಿಯವಾ. ಅಮ್ಮ ನೀನೇ ಬರ್ತಾರೆ ಅಲ್ಲೇ ಸುಲಿಯೋಣ ಅಂತ. ಬಾಯ್ ಮೇಡಮ್.
ಬಾಯ್.
ದಿಶು ಬಾಯ್ ಮಾ.
ಲಡಿಕೆ ತಗೊಂಡಮ್ಮ. ಬಾಯ್.
ಬಾಯ್.
ಔಷಧಿ ಇತ್ತು. ಇದೆ ಅಂತದಮ್ಮ.
ಇದು ಮಂಚ.
ಬಾಯ್ ಮೇಡಮ್.
ಬಾಯ್, ಹುಷಾರು, ಬಾಯ್ ಬಾಯ್.
ಬಾಯ್.
ಫ್ರೆಂಡ್ಸ್, ಈಗಷ್ಟೇ ಅಮ್ಮ ದಿಶುನ ಕರ್ಕೊಂಡೋದ್ರು. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆಯಿಂದ ನಾನು ಏನು ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ, ಟಿಫನ್ ಮಾಡೋಕ್ಕೂ ಸಹ ಬಿಟ್ಟಿಲ್ಲ ಅವಳು. ಯಾಕೆ ಅಂದರೆ 3 ಡೇಸಿಂದ ಅವಳಿಗೆ ಹುಷಾರಿಲ್ಲ, ಫೀವರು. ಹಾಗಾಗಿ ಅವಳ ಜೊತೆನೇ ಇರಬೇಕು ಅಂತ ಹೇಳ್ತಾಳೆ. ಅವಳು ಮಲಗಿದ್ದಾಗಷ್ಟೇ ನಾನು ಡೈಲಿ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕಾಗೋದು, ಇಲ್ಲಾಂದರೆ ನನ್ನ ಹಿಂದಿಂದಲೇ ಓಡಾಡ್ತಿರ್ತಾಳೆ, ಫೋನ್ ಹಿಡ್ಕೊಳ್ಳೋಂಗಿಲ್ಲ. ಹಾಗಾಗಿ ಅಮ್ಮ ಬಂದಿದ್ರಲ್ವಾ, ಅಮ್ಮನ ಜೊತೆ ಕಳಿಸ್ಕೊಟ್ಟೆ. ನಾನು ಹೋಗಬೇಕು, ಆಮೇಲೆ ಹೋಗ್ತೀನಿ ಕೆಲಸ ಎಲ್ಲ ಮುಗಿಸ್ಕೊಂಡು. ಹಾಗೆ ಟ್ರೈಪೋಡ್ ಸ್ಟ್ಯಾಂಡ್ ಬುಕ್ ಮಾಡಿದ್ದೆ, ಅಮ್ಮನ ಮನೇಲೇ ಬಿಟ್ಟು ಬಂದಿದ್ದೆ. ಆ್ಯಕ್ಚುಲಿ ನಿನ್ನೆ ಬಂದಿದ್ದಿದ್ದು, ಅಮ್ಮನ ಮನೇಲೇ ಬಿಟ್ಟು ಬಂದಿದ್ದೆ. ಅಮ್ಮ ಪಾಪ ತಂದುಕೊಟ್ರು. ಅಮ್ಮ ತುಂಬಾ ಸಪೋರ್ಟ್ ಮಾಡ್ತಾರೆ ಎಲ್ಲ ವಿಚಾರದಲ್ಲೂ. ವೀಡಿಯೋಸ್ ಮಾಡು, ಯಾಕೆ ಸ್ಟಾಪ್ ಮಾಡಿದ್ಯಾ ನೀನು, ಮಾಡು ಮಾಡು ಅಂತ ಹೇಳಿ ಅವರೇ ನನಗೆ 90% ಸಪೋರ್ಟ್ ಮಾಡೋದು ಎಲ್ಲದರಲ್ಲೂ. ಹಾಗಾಗಿ ವೀಡಿಯೋ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಮ್ ಫ್ಯಾಮಿಲಿ ರೀಸನ್ನಿಂದ ನಾನು ವೀಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ ಇಷ್ಟು ದಿನ. ನಾನು ವೀಡಿಯೋಸ್ಗಳನ್ನ ಮಾಡಿಟ್ಕೊಂಡಿದ್ದೆ, ಪ್ರೆಗ್ನೆನ್ಸಿ ವೀಡಿಯೋಸ್ ಆಗಿರ್ಬೋದು, ಹಾಸ್ಪಿಟಲ್ ವೀಡಿಯೋಸ್ ಆಗಿರ್ಬೋದು, ಎಲ್ಲ ಲಾಗ್ ಹಾಕೋಣ ಅಂತ ಹೇಳಿ ವೀಡಿಯೋ ಮಾಡಿಟ್ಕೊಂಡಿದ್ದೆ. ಬಟ್ ಫ್ಯಾಮಿಲಿ ಇಶ್ಯೂಸಿಂದ ನಾನು ವೀಡಿಯೋಸ್ ಯಾವುದೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅಮ್ಮ ಇನ್ನು ಮುಂದೇನಾದರೂ ಚಾನಲ್ ಕಂಟಿನ್ಯೂ ಮಾಡು, ಯಾಕೆ ಬಿಡ್ತೀಯಾ ಅಂತ ಹೇಳಿ ಅಮ್ಮನೇ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ಮುಂದೆ ಡೈಲಿ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿನ್ನ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ಈಗ ತುಂಬ ಕೆಲಸಗಳಿದೆ, ಅವಳನ್ನ ಕಳಿಸಿದ್ದೀನಿ. ಕೆಲಸಗಳನ್ನ ಮುಗಿಸ್ಕೋಬೇಕು ಫಸ್ಟು. ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿ ನೆಕ್ಸ್ಟ್ ಅಮ್ಮನ ಮನೆಗೂ ಹೋಗಬೇಕು. ಯಾಕೆಂದರೆ ದಿಶು ಹೋಗಿದ್ದಾಳಲ್ವ, ಅವಳು ಜಾಸ್ತಿ ಹೊತ್ತು ಇರೋದಿಲ್ಲ. ನಾನಿದ್ದರೆ ಅಮ್ಮನ ಮನೇಲಿ ಇರ್ತಾಳೆ, ನಾನಿಲ್ಲ ಅಂದರೆ ತುಂಬ ಹೊತ್ತು ಇರೋದಿಲ್ಲ ಅವಳು. ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗಬೇಕು. ಮತ್ತು ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇವತ್ತು ಹುಣ್ಣಿಮೆ ಅಲ್ವಾ, ಗುರುಪೂರ್ಣಿಮಾ ಇವತ್ತು. ಹಾಗಾಗಿ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಮುಂದೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ಗಳನ್ನ ಹಾಕ್ತೀನಿ. ಬನ್ನಿ, ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಟ್ರೈಪೋಡ್ ಸ್ಟ್ಯಾಂಡ್ನು ಕೂಡ ಸೆಟ್ ಮಾಡ್ಕೋತಾ ಇದ್ದೆ. ಹೊಸದು ಬಂದಿತ್ತಲ್ವ, ಹಾಗಾಗಿ ಸೆಟ್ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಹತ್ರ ಟ್ರೈಪೋಡ್ ಸ್ಟ್ಯಾಂಡ್ ಇತ್ತು ಹಳೇದು. ಅದು ನಾವು ಮನೆ ಶಿಫ್ಟ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಹಾಕಿ ಅದು ಅದೇನಿದೆ ಸ್ಟಿಕ್ಕು ಬೆಂಡ್ ಆಗಿಬಿಟ್ಟಿತ್ತು. ಹಾಗಾಗಿ ಅದು ವೀಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಹೊಸದನ್ನ ಬುಕ್ ಮಾಡಿದೆ. ಚಿಕ್ಕದಿದೆ, ಬಟ್ ಅದು ಎಲ್ಲ ಕಡೆಯೂ ನಾವು ಇಟ್ಕೊಂಡು ವೀಡಿಯೋ ಮಾಡೋದಕ್ಕಾಗಲ್ಲ. ಹಾಗಾಗಿ ಹೊಸದು ಬುಕ್ ಮಾಡಿದ್ದೆ. ಚೆನ್ನಾಗಿದೆ ಕ್ವಾಲಿಟಿ ಕೂಡ. ನೋಡಿ, ನೀವು ಕೂಡ ಯಾರಾದರೂ ಬೈ ಮಾಡೋದಿದ್ರೆ ಬೈ ಮಾಡಿ, ತುಂಬಾ ಚೆನ್ನಾಗಿದೆ. ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ತರಿಸ್ಕೊಳ್ಳಿ ಬೇಕಂದರೆ. ಫ್ರೆಂಡ್ಸ್, ಹಾಗೆ ನನ್ನೊಂದು ಪ್ರೀವಿಯಸ್ ವೀಡಿಯೋಗೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ. ಏನಪ್ಪ ಅಂತ ಹೇಳಿದರೆ, ನಾನು PCOD related ಬಗ್ಗೆ ಒಂದು ವೀಡಿಯೋನ ಮಾಡಿ ಹಾಕಿದ್ದೆ. ಅದ್ರ ಬಗ್ಗೆ ತುಂಬ ಜನ ನನಗೆ ಕ್ವಶನ್ ಮಾಡ್ತಾಯಿದ್ದೀರಾ, ಹಾಗೆ ಮೆಸೇಜ್ನ ಮಾಡ್ತಾಯಿದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಹಾಗೆ ಯೂಟ್ಯೂಬಲ್ಲಿ ಆಗಿರ್ಬೋದು. ಅಕ್ಕ, ನನಗೆ ಮದುವೆ ಆಗಿ ತುಂಬ ವರ್ಷ ಆಗಿದೆ, ಇನ್ನೂ ಮಗು ಆಗಿಲ್ಲ, PCOD ಇದ್ದರೆ ಮಗು ಆಗೋದಿಲ್ವಾ, ಮತ್ತು ಯಾವ ರೀತಿ ನೀವು ಡಯಟ್ ಪ್ಲ್ಯಾನ್ನ ಮಾಡಿದ್ರಿ, ನಿಮ್ಗೆ ಹೇಗೆ ಮಗು ಆಯಿತು, ಯಾವ ರೀತಿ ಟ್ರೀಟ್ಮೆಂಟ್ನ ತೊಗೊಂಡ್ರಿ ಅಂತ ಎಲ್ಲ ಹೇಳಿ ಕಮೆಂಟ್ ಮಾಡ್ತಾಯಿದ್ದೀರಾ. ನಾನು ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳಿ ಯಾರಿಗೂ ರಿಪ್ಲೈ ಮಾಡೋದಕ್ಕಾಗ್ತಾಯಿಲ್ಲ ಸರಿಯಾಗಿ. ಹಾಗಾಗಿ ಅದಕ್ಕೆ ನಾನು ಸಪ್ರೇಟ್ ವೀಡಿಯೋನ ಮಾಡಿ ಎಲ್ರಿಗೂ ಕ್ಲಾರಿಟಿನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಸ್ವಲ್ಪ ಅಮ್ಮನ ಮನೆಯಿಂದ ಬರ್ತಾನೆ ತರಕಾರಿಗಳನ್ನ ತೊಗೊಂಡು ಬಂದಿದ್ದೆ. ಹಾಗಾಗಿ ಎಲ್ಲ ಫ್ರಿಜ್ಜಿಗೆ ಎತ್ತಿಡೋಣ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನಮ್ಮ ದಿಶು ಇದ್ರಂತೂ ಈ ಕೆಲಸಗಳು ಮಾಡೋಕ್ಕೆ ನಂಗೆ ಆಗೋದೇ ಇಲ್ಲ. ಯಾಕೆ ಅಂತೇಳಿದ್ರೆ ಫ್ರಿಜ್ ಓಪನ್ ಮಾಡೋಂಗಿಲ್ಲ, ಬಂದ ತಕ್ಷಣ ಇಲ್ಲಿರೋದೆಲ್ಲ ಕೆಳಗಡೆ ಹಾಕ್ಬಿಡ್ತಾಳೆ. ಅದೊಂದು ಎಕ್ಸ್ಟ್ರಾ ಕೆಲಸ ನನಗೆ, ಅದೆಲ್ಲ ಎತ್ತಿಡಬೇಕು, ಮತ್ತು ಡಬಲ್ ಡಬಲ್ ಕೆಲಸ ಕೊಡ್ತಾಳೆ. ಅವಳಿಲ್ವಲ್ಲ, ಅದಕ್ಕೆ ಸದ್ಯ ಎತ್ತಿಟ್ಕೊಬೇಡ, ಬಂದಮೇಲೆ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವಳಿಲ್ವಲ್ಲ, ಹಾಗಾಗಿ ಎತ್ತಿಡ್ತಾ ಇದ್ದೀನಿ. ಅವಳು ಬಂದರೆ ಯಾವ ಕೆಲಸನೂ ಆಗಲ್ಲ. ಎಲ್ಲ ಮಕ್ಕಳು ಆಗೋ ಇಲ್ಲ ಅವಳಾಗೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಅವಳ ಜೊತೆನೇ ಇರಬೇಕು ಯಾವಾಗಲೂ ನಾನು. ಅವಳ ಜೊತೆ ಇದ್ದರೆ ಅವಳಿಗೆ ಖುಷಿ, ಆ ಥರ. ಹಾಗೆ ಸ್ನಾನ ಕೂಡ ಮುಗಿಸ್ಕೊಂಡು ಬಂದಿದ್ದೀನಿ. ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಪೂಜೆ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಮಗಳಿಲ್ಲದೆ ಇರೋದ್ರಿಂದ ತುಂಬ ಕೆಲಸಗಳು ಬೇಗನೆ ಆಗೋಯ್ತು. ಮಗಳಿದ್ದರೆ ಮಧ್ಯಾಹ್ನ ಆದರೂ ನನ್ನ ಪೂಜೆ ಮುಗ್ದಿರಲ್ಲ. ಮಕ್ಕಳಿರೋ ಮನೇಲಿ ಹಾಗೆ ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಬೇಗನೆ ಪೂಜೆ ಮಾಡ್ತಾಯಿದ್ದೀನಿ. ಗುರು ಹುಣ್ಣಿಮೆ ಈ ಸತಿ ಗುರುವಾರನೇ ಬಂದಿದೆ, ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಮನೇಲಿ ಪೂಜೆ ಮಾಡಿ ನಾವು ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಳ್ಳೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ, ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಹಾಗಾಗಿ ತುಂಬ ಜನ ದೇವಸ್ಥಾನಕ್ಕೆ ಬಂದಿರ್ತಾರೆ ಅಂದ್ಕೊಂಡಿರ್ತೀನಿ. ಇವತ್ತು ತುಂಬ ರಶ್ ಇರುತ್ತೆ. ಫೈನಲಿ ಪೂಜೆ ಕೂಡ ಮುಗೀತು. ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಅಡುಗೆ ಏನು ಮಾಡೋದಿಲ್ಲ, ಯಾಕೆಂದರೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಲ್ಲ, ಹಾಗಾಗಿ ಊಟ ಕೂಡ ಅಲ್ಲೇ ಮುಗಿಸ್ಕೊಂಡು ಬರ್ತೀನಿ. ಪಾಪು ಏನು ಮಾಡ್ತಿದ್ದಾಳೋ ಗೊತ್ತಿಲ್ಲ, ನೋಡಬೇಕು ಅನಿಸ್ತಿದೆ. ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀನಿ. ಆಟೋ ಬುಕ್ ಮಾಡಬೇಕು, ಆಟೋ ಬುಕ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿಂದ ಅಮ್ಮನ ಮನೆ ಒಂದು 3-4 ಕಿಲೋಮೀಟರ್ಸ್ ಆಗುತ್ತೆ. ಹಾಗಾಗಿ ಆಟೋ ಬುಕ್ ಮಾಡ್ಕೊಂಡು ಹೋಗಬೇಕು. ಬನ್ನಿ, ಈಗ ಹೊರಡ್ತೀನಿ, ಅಮ್ಮನ ಮನೇಲಿ ಸಿಗ್ತೀನಿ. ನಾನು ಈ ಥರ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ. ಇದು ಹೊಸ ಟಾಪು, ಹಾಕ್ಕೊಂಡಿರಲಿಲ್ಲ, ಹಾಗಾಗಿ ಇವತ್ತು ಹಾಕೊಳ್ಳೋಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ.
ಸೋನು ಹಾಯ್. ನೋಡೋಣ ನಮ್ಮ ದಿಶು ಏನು ಮಾಡ್ತಾ ಇದ್ದಾಳೆ ಅಂತ.
ಹಾಡು ಹೇಳಪ್ಪ.
ಬಾಕ್ಸ್ ನಿಮ್ದು.
ಹಾಡು ಹೇಳು, ಜಿಜ್ಜಿದು ಹಾಡು. ಹ್ಞೂ ಹ್ಞೂ.
ದಿಶು ಬಾ, ಬರಲ್ಲ ನೋಡಮ್ಮ.
ಹುಡುಕ್ತಾ ಇದ್ಲ ಆಗ್ಲಿಂದ.
ದಿಶು ಬಾ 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 ಬಾ.
ಬಾ. ಬರಲ್ಲ ಅದು.
ಪೂಜೆ ಮಾಡ್ತಾವಳೆ, ಬರಲ್ವಂತ. ಇವೆಲ್ಲ ಕರೆದ್ರೆ ಏನಪ್ಪ ಏನಪ್ಪ? ಅಯ್ಯೋ ಅಯ್ಯೋ ಅಯ್ಯೋ, ನೋಡಮ್ಮ. ನಮ್ಮ ದಿಶಾನ್ವಿಗೆ ದೇವರಂದರೆ ತುಂಬಾ ಇಷ್ಟ. ಎಲ್ಲಿ ಪೂಜೆ ಮಾಡ್ತಾಯಿದ್ರು, ಎಲ್ಲಿ ಗಂಟೆ ಸೌಂಡ್ ಬರ್ತಾಯಿದ್ರು ಕೈ ಮುಕ್ಕೊಂಡು ನಿಂತ್ಕೋತಾಳೆ. ಅಷ್ಟು ಅವಳಿಗೆ ದೇವರಂದರೆ ತುಂಬ ಇಷ್ಟ. ಪೂಜೆ ಮಾಡುವಾಗೂ ಅಷ್ಟೇ ಬಂದು ತೊಡೆ ಮೇಲೆ ಕೂತಿರ್ತಾಳೆ. ನನ್ನ ಮನೆಯಲ್ಲೂ ಅಷ್ಟೇ. ಹಾಗೆ ಹಾಗೆ ಮಧ್ಯಾಹ್ನ ಆಗಿತ್ತಲ್ವ, ಹಾಗೆ ಊಟ ಮಾಡೋಣ ಅಂತ ಹೇಳಿ ಬಂದೆ. ಅಷ್ಟರಲ್ಲಿ ನನ್ನ ಮಗಳು ಇದೆಲ್ಲ ಹರಡ್ಕೊಂಡು ಕುತ್ಕೊಂಡು ಕಿತಾಪತಿ ಮಾಡ್ತಾ ಇದ್ದಾಳೆ. ಮನೇಲಿದ್ದರೂ ಅಷ್ಟೇ, ಇಲ್ಲಿದ್ದರೂ ಅಷ್ಟೇ, ಎಲ್ಲ ಎಳ್ದಾಕದೆ ಅವಳ ಕೆಲಸ. ನೋಡಿ ಎಷ್ಟು ಕಿತಾಪತಿ ಮಾಡಿದ್ದಾಳೆ ಇಲ್ಲೂ ಸಹ. ದಿಶಾನ್ವಿಗೆ ಅಮ್ಮ ಊಟ ಮಾಡಿಸ್ತಾ ಇದ್ದಾರೆ, ಅವಳು ಊಟ ಮಾಡ್ತಾ ಇಲ್ಲ. ಊಟ ಬಿಟ್ಟು ಬೇರೆಲ್ಲ ತಿಂತಾಳೆ.
ನಡಿ, ಸ್ನಾನ ಮಾಡಿಸ್ತೀನಿ ಹೋಗ್ಲಿ. ಅಬ್ಬಾ.
ದಿಶು ಎಲ್ಲಮ್ಮ ಈ ಕಡೆ ತಿರ್ಗಮ್ಮ ಇಲ್ಲಿ. ದಿಶು
ಇಲ್ಲಿ.
ದಿಶು ನಿನ್ನ ಮುಖ ತೋರಿಸಿಲಿ
ಇಲ್ಲಿ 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 ಕಲ್ಲಿ.
ದಿಶಾನ್ವಿ ಬಾಯ್ ನೋಡಿ ಫ್ರೆಂಡ್ಸ್, ಊಟ ಮಾತ್ರ ಮಾಡಲ್ಲ. ಊಟ ಮಾಡಿಸೋದು ಅಂದರೆ ಹಿಂಸೆ. ನೇರಳೆ ಹಣ್ಣು ತಿಂತಾವಳೆ.
ಹಾಯ್ ಬಾಯ್ ಮಾಡು. ಬಾಯ್ ಬಾಯ್.
ಅಮ್ಮ ಊಟ ಎಲ್ಲ ಮಾಡಿಸ್ಬಿಟ್ಟು ಅವಳಿಗೆ ಮಲಗಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ಅಮ್ಮನ ಹತ್ರ ಆದರೆ ಸುಮ್ಮನೆ ಮಲ್ಕೊತಾಳೆ, ನನ್ನ ಹತ್ರ ಆದರೆ ಸ್ವಲ್ಪ ಹಠ ಮಾಡ್ತಾಳೆ ಮಲ್ಗೋದಿಕ್ಕೆ. ಅಮ್ಮ ಆದರೆ ಈಸಿಯಾಗಿ ಮಲಗಿಸ್ಬಿಡ್ತಾರೆ, ಹಾಗಾಗಿ ಅಮ್ಮನ ಹತ್ರ ಮಲ್ಕೋತಾ ಇದ್ದಾಳೆ ದಿಶು. ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಟೈಮ್ ಬಂದು ಈಗ 5:30 ಆಗಿದೆ. ಸ್ವಲ್ಪ ಸ್ವೀಟ್ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಹಾಗಾಗಿ ಅಮ್ಮ ಜಾಮೂನ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ಜಾಮೂನ್ನ ಮಾಡ್ತಾಯಿದ್ದೀನಿ. ಜಾಮೂನೆಲ್ಲ ಮಾಡಿಟ್ಬಿಟ್ಟು ನಾವು ರೆಡಿಯಾಗಿ ನಾನು, ನನ್ನ ತಂಗಿ ಮತ್ತು ತಂಗಿ ಹಸ್ಬೆಂಡು, ನಮ್ಮ ದಿಶು ಮೂರು ಜನ ಕೂಡ ದೇವಸ್ಥಾನಕ್ಕೆ ಹೊರಟ್ವಿ. ಹಾಗೆ ತುಂಬ ರಶ್ ಇತ್ತು ದೇವಸ್ಥಾನ, ತುಂಬ ಜನ ಕೂಡ ಬಂದಿದ್ದರು. ವಾರ ವಾರ ಕೂಡ ತುಂಬ ಜನ ಇರ್ತಾರೆ ದೇವಸ್ಥಾನದಲ್ಲಿ. ಇವತ್ತು ಗುರು ಹುಣ್ಣಿಮೆ ಆಗಿರೋದ್ರಿಂದ ಇನ್ನೂ ತುಂಬ ಜಾಸ್ತಿ ಜನ ಇದ್ದರು. ಫ್ರೆಂಡ್ಸ್ ನೋಡಿ, ತುಂಬ ಜನ ಬಂದಿದ್ದಾರೆ ದೇವಸ್ಥಾನಕ್ಕೆ. ತುಂಬ ರಶ್ ಇತ್ತು ನಾವು ಹೋದಾಗಂತೂ. ಮಹಾಮಂಗಳಾರತಿ ಮಾಡೋ ಟೈಮಲ್ಲಂತೂ ಇನ್ನೂ ತುಂಬ ಜನ ಸೇರ್ತಾರೆ. ದೇವ್ರು ನೋಡೋದಕ್ಕೂ ಬಿಡ್ತಾಯಿಲ್ಲ, ತಳ್ಳಾಕ್ಬಿಟ್ರು. ಯಾಕೆಂದರೆ ಅಲ್ಲಿ ರಥೋತ್ಸವ ನಡೀತಾ ಇತ್ತು, ಹಾಗಾಗಿ ಟೈಮ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಕಳಿಸ್ತಾಯಿದ್ರು. ಹಾಗಾಗಿ ನಾವು ಹಾಗೆ ಜಸ್ಟ್ ದೇವ್ರನ್ನ ನೋಡಿಕೊಂಡು ಹೊರಟ್ಬಿಟ್ವಿ ಅಷ್ಟೇ. ಹಾಗೆ ಆನ್ the way ಬರ್ತಾ ನಾಳೆ ಶುಕ್ರವಾರಕ್ಕೆ ಹೂವು ಬೇಕಿತ್ತು, ಅದಕ್ಕೆ ನಾನು ನನ್ನ ತಂಗಿ ಇಬ್ಬರೂ ಹೂ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದಿದ್ದರು ಪಿಕಪ್ ಮಾಡ್ಕೊಂಡು ಹೋಗೋದಕ್ಕೆ. ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಅಮ್ಮ ಅಡುಗೆ ಕೂಡ ಮಾಡಿಟ್ಟಿದ್ರು. ಇವತ್ತು ಚಿತ್ರಾನ್ನ ಮತ್ತು ಮೊಸರನ್ನ ಮಾಡಿದ್ದಾರೆ ನೈಟ್ಗೆ. ಹಾಗಾಗಿ ಅದನ್ನೇ ತೊಗೊಂಡು ಹೋಗು, ಯಾಕೆ ಮನೆಗೆ ಹೋಗಿ ಅಡುಗೆ ಮಾಡ್ತೀಯ, ಟೈಮ್ ಆಗಿದೆ ಅಂತ ಹೇಳಿ ಮಾಡಿಕೊಟ್ಟಿದ್ರು ಅಮ್ಮನೇ. ಮನೆಗೆ ಬಂದ್ವಿ. ಹಾಗೆ ಅಪ್ಪ ಮಗಳು ಇಬ್ಬರು ಕೂಡ ಆಟ ಆಡ್ತಾಯಿದ್ದಾರೆ ಮನೇಲಿ.
ಅವಳು ಇಷ್ಟು ಗೊಂಬೆ ಇದ್ದರು ಫ್ರೆಂಡ್ಸ್, ಒಂದು ಗೊಂಬೆನೂ ಆಟ ಆಡಲ್ಲ ಹಿಡ್ಕೊಂಡು.
ಎಲ್ಲ ಎಳೆದು ಬಿಸಾಕ್ತಿಯಲ್ಲ, ಏನಿರಂಗಿಲ್ಲ.
ಬರೀ ಅಡುಗೆ ಮನೆ ಸೌಟು, ಪಾತ್ರೆ, ಬರೀ ಈ ಥರದ್ದು ಇಟ್ಕೊಂಡೇ ಆಟ ಆಡೋದವಳು.
ಹಾಂ.
ಇವ್ರು ವೀಡಿಯೋ ಮಾಡ್ತಾ ಇದೆಯಾ, ಆಫ್ ಮಾಡು ಅಂತ ಹೇಳಿ, ಅವ್ರಿಗೆ ಕ್ಯಾಮ್ರಾ ಅಂದರೆ ಇಷ್ಟ ಇಲ್ಲ, ಹಾಗಾಗಿ ಆಫ್ ಮಾಡು, ವೀಡಿಯೋ ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ. ನಾನು ಹಾಗಾದರೂ ಒಂದು ಕ್ಲಿಪ್ಪಿಂಗ್ ತೊಗೊಂಡಿರ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.